ಕಾಚಿ ಸೊಪ್ಪಿನ ತಂಬುಳಿ ಮಾಡೋಣ ಅಂತ ನಮ್ಮಿದ್ರಲ್ಲೇ ಕಾಚಿ ಸೊಪ್ಪು ಬಿಟ್ಟಿದೆ, ಇದನ್ನು ಕಿತ್ಕೊಳ್ತೀನಿ ಇವಾಗ. ನೋಡಿ, ಕಾಚಿ ಹಣ್ಣೆಲ್ಲ ಇದೆ ಇಲ್ಲಿ, ಇನ್ನೂ ಹಣ್ಣಾಗಬೇಕು, ನೋಡೋಣ. ಇನ್ನೊಂದೆರಡು ದಿನಕ್ಕೆ ಚೆನ್ನಾಗಿ ಹಣ್ಣಾಗುತ್ತೆ. ಇವಾಗ ಕಾಚಿ ಸೊಪ್ಪು ಬಿಡಿಸಿ ಇದನ್ನು ತಂಬುಳಿ ಮಾಡ್ತೀನಿ, ಹೊಟ್ಟೆಗೂ ಒಳ್ಳೆಯದು. ಸರಿ, ಚೆನ್ನಾಗಿದೆ ಕಾಚಿ ಸೊಪ್ಪು ಎಲ್ಲ. ಒಂದು ಕಾಚಿ ಸೊಪ್ಪು ನೋಡಿ, ಇಷ್ಟು ಸಿಕ್ಕಿದೆ ಸೊಪ್ಪು. ಇವಾಗ ಇದ್ರದ್ದು ತಂಬುಳಿ ಮಾಡ್ತೀನಿ, ನೋಡೋಣ ಹೇಗಿರುತ್ತೆ ಅಂತ. ಚೆನ್ನಾಗಿರುತ್ತೆ, ಮಾಡಿದ್ದೀನಿ, ಇದೇನು ಹೊಸದಲ್ಲ, ಮಾಡಿದ್ದೀನಿ, ಮಾಡ್ತೀನಿ. ಅದೇ ಇದಿಷ್ಟು ಸಿಕ್ಕಿ ಇತ್ತಲ್ಲ ಮನೆಯಲ್ಲಿ, ಹಾಗಾಗಿ ಮಾಡ್ತಾಯಿದ್ದೀನಿ. ಒಂದು ವಿಡಿಯೋ ಮಾಡೋಣ ಅಂತ ಮಾಡ್ತಿದ್ದೆ. ಓಕೆ, ಈಗ ಇದನ್ನೆಲ್ಲ ಸೊಪ್ಪನ್ನೆಲ್ಲ ನೀಟಾಗಿ ಎರಡು ಮೂರು ಸತಿ ತೊಳ್ಕೊಂಡೆ, ಒಂಚೂರು ಉಪ್ಪು ಹಾಕಿ. ಆಮೇಲೆ ಇವಾಗ ಒಂಚೂರು ತುಪ್ಪ ಹಾಕಿ, ಒಂದು ಅದು ಇದ್ರದ್ದು ಮೆಣಸಿನ್ಕಾಯಿ, ಒಣಗಿರೋ ಮೆಣಸಿನ್ಕಾಯಿ, ಹಸಿ ಮೆಣಸಿನ್ಕಾಯಿ ಒಣಗಿದ ಮೇಲೆ ಅದನ್ನು ಒಂದು ಹಾಕಿದ್ದೀನಿ ಚಿಕ್ಕದು, ಒಂಚೂರು ಜೀರಿಗೆ, ಒಂಚೂರು ಇಂಗು ಬಾಡಿಸ್ಕೋತೀನಿ ಫಸ್ಟ್ ಮೆಣಸಿನ್ಕಾಯಿ. ಇದೊಂದು ಸ್ವಲ್ಪ ಬಾಡ್ದಾದ್ಮೇಲೆ ಆ ಸೊಪ್ಪನ್ನು ಅದಕ್ಕೆ ಹಾಕ್ಕೋತೀನಿ. ಈಗ ಇದಾಗಿದೆ, ಇದು ಸೊಪ್ಪು ಹಾಕ್ತಾಯಿದ್ದೀನಿ, ಚೆನ್ನಾಗಿ ತೊಳ್ಕೊಂಡಿರೋ ಸೊಪ್ಪು, ಎರಡು ಮೂರು ಸತಿ ತೊಳೆದಿರೋ ಸೊಪ್ಪು ಚೆನ್ನಾಗಿ ಒಂದು ಸ್ವಲ್ಪ ಬಾಡಿಸ್ಬೇಕು. ಇದು ತುಪ್ಪದ ಒಗ್ಗರಣೆ, ತುಪ್ಪದ ತುಪ್ಪ ಹಾಕೇ ಬಾಡಿಸ್ಬೇಕು, ಯಾಕೆಂದರೆ ಮೊಸರು ಹಾಕಿರ್ತೀವಲ್ಲ ಅದು. ಸುಮ್ಮನೆ ಒಂದು ಸ್ವಲ್ಪ ಹಿಂಗೆ ಬಾಡಿದ್ರೆ ಸಾಕು. ಒಂಚೂರು ಅದಕ್ಕೆ ಇಂಗು ಹಾಕ್ತೀನಿ, ಇಂಗು ಹಾಕಿದ್ದೀನಿ, ಮೆಣಸಿನ್ಕಾಯಿ ಹಾಕಿದ್ದೀನಿ, ಸೊಪ್ಪು ಹಾಕಿದ್ದೀನಿ, ಒಂಚೂರು ಶುಂಠಿ ಹಾಕ್ತಿದ್ದೀನಿ. ಸರಿ, ಇದನ್ನು ಬಾಡಿಸ್ಕೊಳ್ಳೋದು. ಬಾಡಿಸಿದ್ದನ್ನು ಈಗ ತೆಕ್ಕೋತಿದ್ದೀನಿ. ಇದು ಅಷ್ಟು ಸೊಪ್ಪಿದ್ದು ಎಷ್ಟು ಕಡಿಮೆ ಆಯಿತು ನೋಡಿ. ಕಾಚಿ ಸೊಪ್ಪಿನ ತಂಬುಳಿ. ಸರಿ, ಇದು ಬಾಡಿಸಿರೋದು ಇಲ್ಲಿದೆ. ಒಂದು ಲೋಟ ಮೊಸರು ತೊಗೊಂಡಿದ್ದೀನಿ, ಒಂಚೂರು ಹಸಿ ಕೊಬ್ಬರಿ, ಉಪ್ಪು. ಇವಾಗೆಲ್ಲ ಒಂದು ಇದಕ್ಕೆ ಜಾರ್ಗೆ ಹಾಕ್ತೀನಿ. ಇದೆಲ್ಲ ಹಾಕಿ ಮಿಕ್ಸಿಗೆ ಹಾಕೋದು. ಇದರಲ್ಲಿ ಕಾಚಿ ಸೊಪ್ಪು, ಮೆಣಸಿನ್ಕಾಯಿ, ಜೀರಿಗೆ, ಶುಂಠಿ ಇಷ್ಟು ಇದೆ, ಹಾಕ್ತಾಯಿದ್ದೀನಿ. ಆಮೇಲೆ ಕೊಬ್ಬರಿ, ಆಮೇಲೆ ಉಪ್ಪು ಎಲ್ಲ ಒಟ್ಟಿಗೆ ಹಾಕಿ ಮಿಕ್ಸಿಗೆ ಹಾಕೋದು. ಒಂದು ಸ್ವಲ್ಪ ಮೊಸರು ಹಾಕಿ ಹಿಡ್ಸತ್ತಿಷ್ಟನ್ನು ಹಾಕಿ ಅದನ್ನು ಮಿಕ್ಸಿ ಮಾಡಿ ರುಬ್ಕೊಳ್ಳೋದು. ಈಗ ರುಬ್ಕೊಂಡಿದ್ದೀನಿ ನೋಡಿ, ಫುಲ್ಲು ನುಣ್ಣಗೆ ರುಬ್ಕೋಬೇಕು. ಬೇಕಾದವರು ಒಂದು ಒಂದು ಸ್ಪೂನ್ ಎರಡು ಸ್ಪೂನ್ ಹುರ್ಗಡ್ಲೆ ಹಾಕಿ ರುಬ್ತಾರೆ, ನಾನೇನು ಹಾಕಲ್ಲ. ಸರಿ, ಇವಾಗ ಇದನ್ನು ಇದಕ್ಕೆ ಹಾಕ್ತೀನಿ. ಇದಕ್ಕೆ ಒಂದು ಸ್ವಲ್ಪ ನೀರು ಹಾಕಿ ಅದಕ್ಕೆ ಒಂದು ಸ್ವಲ್ಪ ಇದನ್ನ ಹಾಕಿಬಿಟ್ರೆ ಹಾಕಿಬಿಟ್ಟು ಸರಿ ಒಗ್ಗರಣೆ ಮಾಡಿ ಇಟ್ಕೊಂಡಿದ್ದೆ ನಾನು. ಸರಿ, ಇದಕ್ಕೆ ಒಗ್ಗರಣೆ ಹಾಕಿಬಿಟ್ರೆ ಮುಗೀತು. ತಂಬುಳಿ ಅನ್ನ ಕಲಿಸ್ಕೊಳ್ಳೋಕ್ಕಂತೂ ತುಂಬ ಚೆನ್ನಾಗಿರುತ್ತೆ, ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ತಂಪಲ್ವ, ಹೊಟ್ಟೆ ಹೊಟ್ಟೆ ಪ್ರಾಬ್ಲಮ್ ಇದ್ದವ್ರಿಗೆ ನಿಮಗೆ ಈ ಕಾಚಿ ಸೊಪ್ಪು ಹೇಳ್ತಾರೆ. ಕಾಚಿ ಸೊಪ್ಪಿನ ಸಾಮಾನ್ಯವಾಗಿ ಪಲ್ಯ ಮಾಡ್ತಿದ್ರು, ನಾನು ಕಾಚಿ ಸೊಪ್ಪಿನ ತಂಬುಳಿ ಮಾಡಿದ್ದೀನಿ. ನೋಡೋಣ ಹೆಂಗಿರುತ್ತೆ ಅಂತ ಮಾಡಿದ್ದು, ತುಂಬ ಚೆನ್ನಾಗಿರುತ್ತೆ. ನೋಡಿ ಮಾಡಿಕೊಂಡು ಹೇಗಿರುತ್ತೆ ಅಂತ ನಂಗೆ ಹೇಳಿ, ನಂಗೆ ತಿಳಿಸ್ಬೇಕು. ತಿಳಿಸಿದ್ರೆ ನಾನು ಇನ್ನೂ ಬೇರೆ ಬೇರೆ ಮಾಡೋದಕ್ಕೆ ನನಗೂ ಇಂಟ್ರೆಸ್ಟ್ ಬರುತ್ತೆ. ಇಲ್ಲದೇ ಇದ್ದರೆ ನನಗೂ ಗೊತ್ತಾಗಲ್ಲ ನನಗೆ ನಿಮಗೆ ಹೆಂಗಿರುತ್ತೆ, ನಿಮಗೆ ಇಷ್ಟ ಆಯಿತಾ ಇಲ್ವಾ ಅನ್ನೋದು ನಂಗೆ ತಿಳಿಸ್ಬೇಕು. ಓಕೆನಾ? ಡನ್.